ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಜೋಳದ ಧಪಾಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಭಾಳ ಎಲ್ರಿಗೂ ಇಷ್ಟ ಆಗುತ್ತೆ, ಇದು ಭಾಳನೇ ಫೇಮಸ್ ಉತ್ತರ ಕರ್ನಾಟಕದ ಕಡೆ ಇದು. ನಾನು ಜೋಳದ ದಪಾಟಿಗೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಇದು ಬೆರಕೆ ಹಿಟ್ಟಂತ ಬೀಸ್ಕೊಂಬರ್ಬೇಕು ಮುಂಚೆನೆ. ನಾನು ಒಂದು ಸೇರಿಗೆ ಒಂದು ಸ್ವಲ್ಪ ಕಡಿಮೆ ನೋಡ್ಕೊಂಬಿಡಿ, ಒಂದು ಸ್ವಲ್ಪ ಕಡಿಮೆ ಅಷ್ಟು ಜೋಳ ತೊಗೊಂಡಿದ್ದೀನಿ. ಆದರೆ ಒಂದು ಬಟ್ಲಷ್ಟು ಅಕ್ಕಿನ ಹಾಕಿದ್ದೀನಿ. ಆಮೇಲೆ ಒಂದು ಬಟ್ಲು ಕಡಲೆಬೇಳೆ, ಒಂದು ಅರ್ಧ ಬಟ್ಲಷ್ಟು ಉದ್ದಿನಬೇಳೆ, ಇನ್ನು ಒಂದು ಗ್ಲಾಸ್ ಗ್ಲಾಸ್ ಕೂಡ ನೋಡ್ಕೊಂಡ್ಬಿಡಿ. ಇಷ್ಟು ನಾನು ಧನಿಯಾ ತೊಗೊಂಡಿದ್ದೀನಿ, ಒಂದು ಗ್ಲಾಸಷ್ಟು ಧನಿಯಾ. ಇದರಲ್ಲಿ ನೀವು ಬೇಕಿದ್ದರೆ ಅರಿಶಿನ ಕೊಂಬು ಕೂಡ ಹಾಕ್ಬೋದು. ಅವರು ಗಿರ್ನಿಯವರು ಹಾಕಕ್ಕೆ ಬಿಡಲ್ಲ, ತೆಗಿತಾರೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಇದಿಷ್ಟು ಹಾಕಿ ನಾವು ಬೀಸಕ್ಕೆ ಕೊಡಬೇಕಿದು.
ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಅಜ್ವಾನು, ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಕಣ್ಣಳತೆಯಲ್ಲೇ ಹಾಕಿ, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಒಂದು ಸ್ವಲ್ಪ ಹೆಚ್ಚಾದರೂ ಪರವಾಗಿಲ್ಲ, ಕಡಿಮೆ ಆದರೂ ಪರವಾಗಿಲ್ಲ, ಏನು ತೊಂದರೆ ಆಗಲ್ಲ, ಚೆನ್ನಾಗಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು, ಇದಿಷ್ಟು ಮಿಕ್ಸಿ ಮಾಡ್ಕೊಂಬರೋಣ.
ನೋಡಿ, ಇದು ಪೇಸ್ಟ್ ಮಾಡಿದ್ದೀನಿ, ಇದನ್ನು ಹಾಕ್ಕೊಳ್ಳೋಣ ದಪಾಟಿಗೆ. ಇವಾಗ ನಾವು ಇದೇನು ಪೇಸ್ಟ್ ಮಾಡಿಟ್ಟಿದ್ವಿ ಇದನ್ನು ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಮತ್ತು ಇದು ನೀರು ಹೆಸರು ಇಟ್ಟಿದ್ದೀನಿ, ಅಂದರೆ ಜಿಗಿ ಹಾಕ್ಕೊಳ್ಳೋಕ್ಕೆ ಅಂತ. ಫಸ್ಟ್ ಇದು ಅರಿಶಿನ ಅದೆಲ್ಲ ಹಾಕ್ಕೊಂಡ್ಬಿಟ್ಟು ಹಾಕೋಣ. ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ, ಕಲರ್ ಚೆನ್ನಾಗಿ ಕಾಣಬೇಕು ಅಂತ ಹಾಕೋದು ಇದನ್ನು. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಈ ನೀರನ್ನ ಇದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಅದನ್ನು ಹಾಕಿಬಿಟ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಈ ಧಪಾಟಿ ನಮ್ಮ ಸೈಡ್ ಜಾಸ್ತಿನೇ ಮಾಡ್ತಾರೆ. ಇದು ಊಟ ಮಾಡೋದಕ್ಕೆ ಬಹಳನೇ ರುಚಿ ಕೊಡೋದು. ಮತ್ತು ಈ ಕಡೆ ಎಲ್ಲ ಹಬ್ಬ, ಆಮೇಲೆ ಎಲ್ಲಾದರೂ ಟ್ರಾವೆಲಿಂಗ್ ಟೈಮ್ನಲ್ಲಿ ಮಾಡ್ತಾರೆ ಈ ಥರ ಧಪಾಟಿ. ಅದು ನಾರ್ಮಲಾಗಿ ಮನೆ ಕೂಡ ಮಾಡ್ಕೊಳ್ತಾರೆ. ಮತ್ತು ಹಬ್ಬ ಟೈಮ್ನಾಗೆಲ್ಲ ರೊಟ್ಟಿ ಮಾಡೋದಿಲ್ಲ, ಅಂಥ ಸಮಯದಾಗ ಈ ದಪಾಟಿನೇ ಮಾಡಿಕೊಂಡು ಊಟ ಮಾಡ್ತಾರೆ. ಇದು ತುಂಬ ರುಚಿ ಕೊಡುತ್ತೆ. ಮತ್ತು ಇದ್ರ ಜೊತೆಗೆ ಪುಂಡಿ ಪಲ್ಯ, ಮುದ್ದೆ ಪಲ್ಯ ಮತ್ತು ಗಟ್ಟಿ ಬ್ಯಾಳೆ ಇದೆಲ್ಲ ಕಾಂಬಿನೇಷನ್ನು ಇದಕ್ಕೆ ಮಾಡ್ತಾರೆ. ಮತ್ತು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಮುಂಚೆ ನಾನು ಸ್ವಲ್ಪ ಹಾಕಿದ್ದೆ, ಇವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ.
ಇದಕ್ಕೆ ಒಂದು ಸ್ವಲ್ಪ ಎಷ್ಟು ನೀರು ಬೇಕಾಗುತ್ತೋ ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈ ಥರ ಧಪಾಟಿ ಹಿಟ್ಟಂತೂ ನಾವು ಬೀಸಿಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ಮಾಡ್ಕೊಳಕ್ಕೂ ಬರುತ್ತೆ, ಮತ್ತು ಇದ್ರ ಟೇಸ್ಟ್ ಕೂಡ ಚಲೋ ರುಚಿ ಕೊಡ್ತದೆ. ಅದ್ರ ಸಲುವಾಗಿ ಈ ಥರ ನಾವು ಹಿಟ್ಟು ಬೀಸ್ಕೊಂಡೇ ಇಟ್ಕೊಳ್ತೀವಿ. ಇದು ಹಿಟ್ಟು ನಾನು ಕಲಸಿದ್ದೀನಿ. ಒಂದು ಹಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಚೆನ್ನಾಗಿ ಕಲಸಿದ್ರೆ ದಪಾಟಿ ಚಲೋ ಬರ್ತಾವೆ, ಅಂದರೆ ರುಚಿ ಕೊಡ್ತಾವೆ ಚಂದ ಉಣಾಕ. ಮತ್ತು ಮೇಲೆ ನಾನು ಸ್ವಲ್ಪ ಎಳ್ಳು ತೊಗೊಂಡೇನಿ, ಬಿಳಿ ಎಳ್ಳು. ಇದಕ್ಕೆ ಸ್ವಲ್ಪ ಹಚ್ಕೊಂಡ್ಬಿಟ್ಟು ಬಡಿಬೇಕು ಇದನ್ನು. ಕೆಳಗೆ ಒಂದು ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಈ ಥರ ರೊಟ್ಟಿ ಬಡ್ದಂಗೆ ರೊಟ್ಟಿ ದಪಾಟಿ ಅಂತಾರೆ ಇದಕ್ಕೆ. ಇದು ಭಾಳನೇ ತೆಳ್ಳಗೂ ಬಡಿಬಾರ್ದು, ಸ್ವಲ್ಪ ಭಾಳ ದಪ್ಪನೂ ಆಗಬಾರ್ದು, ಮೀಡಿಯಮ್ ಟೈಪಲ್ಲಿ ನಾವು ಬಡ್ದಿರಬೇಕು. ನೋಡಿ, ಇದು ರೆಡಿಯಾಗಿದೆ. ಇವಾಗ ನಾವು ಹಂಚಲ್ಲಿ ಬೇಯಿಸ್ಕೊಳ್ಳೋಣ. ಇದಕ್ಕೆ ಮೇಲ್ಗಡೆ ನೀರು ಹಚ್ಕೋಬೇಕು. ನಾವು ರೊಟ್ಟಿ ಯಾವ ಥರ ಮಾಡ್ತೀವಿ ಅದೇ ಥರನೇ ಸೇಮ್ ಮಾಡ್ಕೋಬೇಕು ಇದನ್ನು. ಇದು ನೀರೆಲ್ಲ ಆರಿದ ಮೇಲೆ ತಿರುಗಿ ಹಾಕ್ಕೋಬೇಕು. ಆಮೇಲೆ ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿರ್ಬೇಕು ಇದನ್ನು. ಸ್ನೇಹಿತರೆ, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆಮೇಲೆ ಆಲ್ರೆಡಿ ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಿ, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇದು ರೊಟ್ಟಿ ಹೇಗೆ ಬೇಯಿಸಿದ ಮೇಲೆ ನಾವು ಎಣ್ಣೆ ಹಚ್ಕೋಬೇಕು. ತವಿ ಒಳಗೆ ನಾನು ಎಣ್ಣೆ ಹಚ್ಚಂಗಿಲ್ಲ, ಯಾಕಂದ್ರೆ ನೆಕ್ಸ್ಟ್ ರೊಟ್ಟಿ ದಪಾಟಿ ಮಾಡಿದಾಗ ಮತ್ತು ಹಂಚಿ ಎಣ್ಣೆ ಆಗಿಬಿಟ್ರೆ ಬೇಯೋದಕ್ಕೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ಇದಕ್ಕೆ ಎಣ್ಣೆನ ಹಚ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಬಟ್ಲಾಗ ಎಣ್ಣೆ ಹಾಕಿಬಿಟ್ಟು ಮತ್ತು ಒಂದು ಬಟ್ಟೆ ತೊಗೊಂಡು ಎಣ್ಣೆ ಹಚ್ಕೋಬೇಕು. ನಾನು ಕೈಲಿಂದನೇ ಹಚ್ತಾ ಇದ್ದೀನಿ, ಯಾಕಂದ್ರೆ ಅದು ಬಟ್ಟೆ ಎಲ್ಲ ತೊಗೊಳ್ಳಿಲ್ಲ ನಾನು, ಆಗಲೇ ಲೇಟ್ ಆಗಿತ್ತು, ಅದಕ್ಕೋಸ್ಕರ ನಾನು ಕೈಯಿಂದಾನೇ ಹಚ್ತಾ ಇದ್ದೀನಿ. ನೀವು ಬಟ್ಟೆ ತೊಗೋಬೇಕು, ಒಂದು ಬಟ್ಟೆ ಅಂದರೆ ಕಾಟನ್ ಬಟ್ಟೆ.
ಜೋಳದ ರೊಟ್ಟಿ ಮಾಡುವುದು ಬಹಳನೇ ಸರಳಿದೆ ಮತ್ತು ಉಣೋದು ಕೂಡ ಭಾಳ ರುಚಿಯಾಗಿರುತ್ತೆ, ಅಂದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಇದು. ಇದು ನಮ್ಮ ಕಡೆ ಎಲ್ಲ ಗರ್ಭಿಣಿ ಸ್ತ್ರೀಯರಿಗೆ ಬುತ್ತಿ ರೊಟ್ಟಿ ಅಂತ ಕೊಡ್ತಾರೆ. ಅವ್ರಿಗೆ ಭಾಳ ಇಷ್ಟಪಟ್ಟು ಊಟ ಮಾಡ್ತಾರೆ ಇದನ್ನು. ಮತ್ತು ನಾವು ಟೂರೆಲ್ಲ ಹೋದಾಗ ಕಟ್ಕೊಂಡು ಹೋದ್ವಿ ಅಂದರೆ ಒಂದು ನಾಲ್ಕು ದಿವ್ಸ ಕೂಡ ಇದು ಕೆಡೋದಿಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ನೀವು ಕೂಡ ಇಷ್ಟ ಆಗಿದೆ ನಿಮ್ಗೆ, ಟ್ರೈ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ಹೇಳಿ. ಓಕೆ, ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.